Saroja Devi ಕನ್ನಡದ ನಂಬರ್ 1 ಶ್ರೀಮಂತ ನಟಿ. ಇವರ ಬಳಿ ಇದ್ದ ಆಸ್ತಿ ಮೌಲ್ಯ ಎಷ್ಟು ಗೊತ್ತಾ? ಸರೋಜಾ ದೇವಿ ಕನ್ನಡ ಚಿತ್ರರಂಗದ ಹೆಮ್ಮೆ. ಕನ್ನಡಿಗರಾಗಿಯೂ ಪರಭಾಷೆಗಳಲ್ಲೂ ಮಿಂಚಿದ ನಟಿ ಈಕೆ. 70ರ ದಶಕದಲ್ಲಿಯೇ ಸೂಪರ್ ಸ್ಟಾರ್ ಪಟ್ಟಕ್ಕೇರಿದ ನಟಿ ಸರೋಜಾ ದೇವಿಯವ್ರಿಗೆ ಆರಂಭದಲ್ಲಿ ಸಿನಿಮಾದಲ್ಲಿ ನಟಿಸೋದಕ್ಕೆ ಇಷ್ಟ ಇರಲಿಲ್ಲ. ಆಗಿನ್ನೂ ಇವರಿಗೆ ಚಿಕ್ಕ ವಯಸ್ಸು, ಸಿನಿಮಾ ಬಗ್ಗೆ ಅಷ್ಟೊಂದು ಜ್ಞಾನವೂ ಇರಲಿಲ್ಲ. ಆದ್ರೆ ಆ ಸಮಯದಲ್ಲಿ ಇವರ ಬೆನ್ನೆಲುಬಾಗಿ ನಿಂತಿದ್ದು ಇವರ ಅಮ್ಮ. ಮಗಳಿಗೆ ಸಿನಿಮಾದಲ್ಲಿ ಅವಕಾಶಗಳು ಹುಡುಕಿಕೊಂಡು ಬರ್ತಾ ಇತ್ತು. ಹೀಗಾಗಿ ಸರೋಜಾ ದೇವಿ ಅವರಿಗೆ ಸಿನಿಮಾದಲ್ಲಿ ನಟಿಸಲು ಪ್ರೋತ್ಸಾಹ ನೀಡಿದ್ರು. ಅಂದು ಸಂಭಾವನೆ ಕಮ್ಮಿ ಸಿಕ್ಕರು ಅದನ್ನ ಸಮಯೋಚಿತವಾಗಿ ಹೂಡಿಕೆ ಮಾಡಿದ್ರು. ದುಡಿದ ಹಣವನ್ನೆಲ್ಲ ಚಿನ್ನ ಅಥವಾ ಪ್ರಾಪರ್ಟಿ ಮೇಲೆ ಹಾಕಿದ್ರು. ಅದೇ ಈಗ ಕೋಟಿಗಳ ಲೆಕ್ಕದಲ್ಲಿ ಬೆಲೆ ಬಾಳ್ತಾ ಇದೆ. ಸರೋಜಾ ದೇವಿ ಅವರನ್ನ ಹತ್ತಿರದಿಂದ ನೋಡಿರುವ ಹಿರಿಯ ಪತ್ರಕರ್ತ ಕೆಜೆ ಕುಮಾರ್ ಅವರು ಹಂಚಿಕೊಂಡಿದ್ದಾರೆ. ಸುಮಾರು 5 ದಶಕಗಳಿಂದ ಪತ್ರಿಕೋದ್ಯಮದಲ್ಲಿರುವ ಕೆಜೆ ಕುಮಾರ್ ಅವರು ಸರೋಜಾ ದೇವಿಯವರ ಪ್ರಾಪರ್ಟಿ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಸರೋಜಾ ದೇವಿ ಅವರನ್ನ ಇಂಡಸ್ಟ್ರಿಗೆ ಕಾಳಿದಾಸ ಎನ್ನುವ ಸಿನಿಮಾದ ಮೂಲಕ ಪರಿಚಯ ಮಾಡಿಸಿದವರು ಹೊನ್ನಪ್ಪ ಭಾಗವತರ್. ಅವರ ಅಮ್ಮ ರುದ್ರಮ್ಮ ಅಷ್ಟೊತ್ತಿಗಾಗಲೇ ಮದ್ರಾಸ್ಗೆ ಕರೆದುಕೊಂಡು ಹೋದ್ರು. ಹೇಗೋ ಅವರಿಗೆ MG Ramachandran ಅವರ ಸಂಪರ್ಕ ಸಿಕ್ತು. MG Ramachandran ಸಿನಿಮಾದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದ್ರು. ಆಗಿನ ಕಾಲಕ್ಕೆ ಅವರ ಅಮ್ಮನಿಗೆ ಬಹಳ ಮುಂದಾಲೋಚನೆ ಇತ್ತು. ಸಿನಿಮಾದಲ್ಲಿ ಎಲ್ಲವನ್ನು ಕಲ್ತ್ಕೊಳ್ತಾರೆ ಅಂತ ಅವರ ಸಂಪಾದನೆಯನ್ನ ಚಿನ್ನ ಹಾಗೂ ಆಸ್ತಿಯ ಮೇಲೆ ಹೂಡಿಕೆ ಹಾಕಿದ್ರು, ಅಲ್ಲಿ ಹೂಡಿಕೆ ಮಾಡಿದ್ರು ಅಂತಾರೆ ಹಿರಿಯ ಪತ್ರಕರ್ತ ಕೆಜೆ ಕುಮಾರ್ ಅವರು. ಕೆಜೆ ಕುಮಾರ್ ಅವರ ಪ್ರಕಾರ ಸರೋಜಾ ದೇವಿಯವರ ಮುಂದಾಲೋಚನೆ ಅವರನ್ನ ಶ್ರೀಮಂತ ನಟಿಯನ್ನಾಗಿ ಮಾಡ್ತು. ಸರೋಜಾ ದೇವಿಯವರ ಮುಂದೆ ಕನ್ನಡದ ಯಾವ ಹೀರೋನೂ ಇಲ್ಲ ಅಂತಾರೆ. ಅವರಿಗೆ ರಾಮನಗರ ಜಿಲ್ಲೆಯಲ್ಲಿ 70 ಎಕರೆ ಜಮೀನು ಇದೆ. 1 ಎಕರೆ ಇವತ್ತಿಗೆ ಕಮ್ಮಿ ಅಂದ್ರೂ 3 ಕೋಟಿ ಆಗತ್ತೆ. ಸದಾಶಿವನಗರದಲ್ಲಿ ಭವ್ಯವಾದ ಮನೆ ಇದೆ. ಮಲ್ಲೇಶ್ವರಂನಲ್ಲಿ ಭವ್ಯವಾದ ಮನೆ ಇದೆ. ನೆಲಮಂಗಲ ರಸ್ತೆಯಲ್ಲಿ ಮತ್ತೆ ಆಸ್ತಿ ಇದೆ. ಚಿನ್ನವನ್ನ ಒಂದು ಪೆಟ್ಟಿಗೆ ಹಾಕಿದ್ರು ಖಾಲಿ ಆಗೋದಿಲ್ಲ. ಅದು ಯಾವ ಮಟ್ಟಿಗೆ ಇತ್ತು ಅಂದ್ರೆ ಕಂಡವರ ಮಕ್ಕಳಿಗೆ ಚಿನ್ನವನ್ನ ಹಾಕಿ ಖುಷಿ ಪಡ್ತಾ ಇದ್ರು. ಅದರಲ್ಲಿ ವಿಜಯಲಕ್ಷ್ಮಿ ಸಿಂಗ್ ಕೂಡ ಒಬ್ರು. ಇದು ಸತ್ಯ, ನಾನೇ ನೋಡಿದ್ದೇನೆ ಅಂತಾರೆ. ಇನ್ನ ಹೆಚ್ಚು ಕಡಿಮೆ ಸರೋಜಾ ದೇವಿಯವರ ಬಳಿ ಒಟ್ಟು ಆಸ್ತಿಯನ್ನ ಅಂದಾಜು ಹಾಕಿದ್ದಾರೆ. ಅಲ್ಲದೆ ಅವರು ಶಿಸ್ತಿನ ನಟಿ, ಸೀರೆ ಒಡವೆ ಬಿಟ್ರೆ ಬೇರೆ ಆಸೆ ಇರ್ಲಿಲ್ಲ ಅಂತಾರೆ ಹಿರಿಯ ಪತ್ರಕರ್ತ ಕೆಜೆ ಕುಮಾರ್ ಅವರು. 500 ಕೋಟಿ ಆಸ್ತಿ ಅಂದ್ರೆ ಎಲ್ಲರಿಗೂ ಆಶ್ಚರ್ಯ ಆಗಬಹುದು. ಆದ್ರೆ ಅವರನ್ನ ಹತ್ತಿರದಿಂದ ನೋಡಿದವ್ರಿಗೆ 500 ಕೋಟಿ ಆಸ್ತಿ ಕಾಣಿಸುತ್ತೆ. ಇವರೊಬ್ಬರೇ ಇಷ್ಟೊಂದು ಆಸ್ತಿ ಇಟ್ಕೊಂಡಿರೋದು, ಯಾರು ಇಷ್ಟೊಂದನ್ನ ಇಟ್ಕೊಂಡಿಲ್ಲ. ಆಗಿನ ಕಾಲದಲ್ಲಿ ಹೂಡಿಕೆ ಮಾಡಿ ಇವತ್ತಿಗೆ ಶ್ರೀಮಂತೆ ಆಗಿದ್ದಾರೆ. ಸರೋಜಾ ದೇವಿಯವ್ರಿಗೆ ಸೀರೆ ಒಡವೆ ಬಿಟ್ರೆ ಯಾವುದೇ ಹವ್ಯಾಸ ಇಲ್ಲ.
ಆಗಿನ ಕಾಲಕ್ಕೆ ಸರೋಜಾ ದೇವಿಗೆ ಅವರ ಅಮ್ಮನೇ ಬೌನ್ಸರ್. ಈಗಿನವರ ಹಾಗೆ 10ರಿಂದ 20 ಜನ ಬೌನ್ಸರ್ಗಳು ಇರ್ತಾ ಇರ್ಲಿಲ್ಲ. B Saroja Devi ಪಕ್ಕದಲ್ಲಿ ಅವರ ಅಮ್ಮ ಇದ್ದಾರೆ ಅಂದ್ರೆ ಹತ್ತಿರವೂ ಯಾರೂ ಸುಳಿತಾ ಇರ್ಲಿಲ್ಲ. ಇವರೇ ಬೌನ್ಸರ್ ಆಗಿದ್ರು. ಆಗಿನ ಕಾಲಕ್ಕೆ ಬೌನ್ಸರ್ ಅನ್ನೋದು ಗೊತ್ತಿರ್ಲಿಲ್ಲ. ಅದಕ್ಕೆ ಏನ್ರಿ ಪೈಲ್ವಾನ್ ತರ ಬರ್ತೀರಾ ಅಂತ ಹೇಳ್ತಾ ಇದ್ದೆ. ಸರೋಜಾ ದೇವಿಯವರ ಅಮ್ಮ ಮಗಳನ್ನ ಮದುವೆ ಮಾಡ್ಬೇಕು ಅಂತ ಬಹಳ ಒದ್ದಾಡಿದ್ರು. ಅದಾದ್ಮೇಲೆ ಶ್ರೀಹರ್ಷ ಎಂಬುವರನ್ನ ಮದುವೆ ಮಾಡಿದ್ರು. ಮದುವೆ ಮಾಡಿದ ಮೇಲೆ ಅವರನ್ನ ಅತಿಯಾಗಿ ಪ್ರೀತಿಸಿದ್ರು. ಪತಿ ಕೂಡ ಸರೋಜಾ ದೇವಿಯವರ ಹಿನ್ನೆಲೆ ಬದುಕನ್ನ ಪ್ರಶ್ನೆನೇ ಮಾಡ್ಲಿಲ್ಲ. ಹಾಗಾಗಿ ಬಹಳ ಪ್ರೀತಿ ಮಾಡಿದ್ರು. ಅವರ ಪತಿ ಮನೆಯಲ್ಲಿಯೇ ಸರೋಜಾ ದೇವಿಯವರ ಕೈಯಲ್ಲೇ ಪ್ರಾಣ ಬಿಟ್ರು ಅಂತ ಹಿರಿಯ ನಟಿಯನ್ನ ನೆನಪಿಸ್ಕೊಂಡಿದ್ದಾರೆ.